ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಆರತಿಯವರು ಅಭಿನಯಿಸಿದ ಕೆಲವು ವಿಶಿಷ್ಟ ಸಿನಿಮಾಗಳ ಬಗ್ಗೆ ನಾನು ಕಳೆದ ಸಂಚಿಕೆಗಳಿಂದ ಮಾತಾಡ್ತಾ ಇದ್ದೀನಿ. ಆರತಿಯವರು ಪಿ ಲಂಕೇಶ್ ಅವರ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ರು ನಿಮ್ಗೆ ಆಶ್ಚರ್ಯ ಆಗ್ಬೋದು. ಕೆಲವರಿಗಾದರೂ ಗೊತ್ತಿರ್ಬೋದು ಆ ಸಿನಿಮಾ ಯಾವುದು ಅಂತ ಹೇಳಿ. ಅನುರೂಪ. ಅನುರೂಪ ಸಿನಿಮಾ ಕಥೆಯನ್ನು ಲಂಕೇಶ್ ಸಿದ್ಧಪಡಿಸಿದಾಗ, ಅದು ಶೂಟಿಂಗ್ ಆರಂಭ ಆದಾಗ ನಾಯಕಿಯೊಬ್ಬಳು ಬೇಕು ಅನ್ನೋ ಕಲ್ಪನೆಯೂ ಇಲ್ಲ ಮತ್ತು ಆ ಕತೆಗೆ ನಾಯಕಿ ಅವಶ್ಯಕತೆ ಇಲ್ಲ. ಒಂದು ದಿವಸ ಲಂಕೇಶ್ ಅವರ ಬಹಳ ನೆಚ್ಚಿನ ಗೆಳೆಯ CR ಸಿಂಹ, ಅಲ್ಲ ನೀವು ಅನಂತ್ನಾಗ್ ಅಂತ ಹೀರೋ ಹಾಕ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀರಿ, ಒಬ್ಬಳು ಹೀರೋಯಿನ್ ಇರಲಿ ಅಂದರೆ ಲಂಕೇಶ್ ಯಾಕೆ ಬೇಕು ಹೀರೋಯಿನು, ನಾನೇನು ಕಮರ್ಷಿಯಲ್ ಸಿನಿಮಾ ಮಾಡ್ತಾ ಇಲ್ವಲ್ಲ ಅಂತಂದರೆ ಬಹಳ CR ಸಿಂಹ ಬೇರೆ ಬೇರೆ ಥರದಲ್ಲ, ಅಲ್ಲ ನೀವು ಕಮರ್ಷಿಯಲ್ ಸಿನಿಮಾ ಮಾಡಿಬಿಡಿ, ಆರ್ಟ್ ಫಿಲಮ್ಮೇ ಮಾಡಿ, ಆರತಿ ಅಂತಹ ಕಲಾವಿದೆ ಇದ್ದರೆ ಚೆನ್ನಾಗಿರುತ್ತೆ. ಲಂಕೇಶಿಗೆ ಆರತಿ ಆರ್ಟ್ ಫಿಲಮ್ ಯಾವುದು ಮಾಡಿಲ್ವಲ್ಲ, ಅವ್ರು ಕಮರ್ಷಿಯಲ್ ಫಿಲಮ್ ಹೀರೋಯಿನ್ನು ನಮ್ಗೆ ಹೆಂಗೆ ಸೆಟ್ ಆಗ್ತಾರೆ, ಇಲ್ಲ ಸೆಟ್ ಆಗ್ತಾರೆ ನೀವು ಅಂತ CR ಸಿಂಹಂಗೆ ಬಹಳ ಮಾತಾಡಿದ್ರು. ಆಗ ಯಶಸ್ವಿನಿ ಹುಟ್ಟಿದ ಸಂದರ್ಭ ಅದು. ಆರತಿಯವರು ಅಭಿನಯದಿಂದ ಒಂದು ಬ್ರೇಕ್ ತೊಗೊಂಡಿದ್ರು, ಒಂದು 6 ತಿಂಗಳು ಅಭಿನಯಿಸ್ತಾ ಇರಲಿಲ್ಲ ಯಾವ ಸಿನಿಮಾದಲ್ಲಿ ಕೂಡ. CR ಸಿಂಹ ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನು ಅವ್ರ ಮನೆಗೆ, ಮುಂದೆ ನೀವು ಮಾತಾಡ್ಕೊಳ್ಳಿ ಅಂಥೇಳಿ ಲಂಕೇಶ್ ಮತ್ತು CR ಸಿಂಹ ಆರತಿಯವ್ರ ಮನೆಗೆ ಹೋದರು. ಆರತಿಯವರಿಗೆ ಬಹಳ ಆಶ್ಚರ್ಯ, ಮೇಷ್ಟ್ರು ನಮ್ಮ ಮನೆಗೆ ಬಂದಿದ್ದಾರೆ. ಲಂಕೇಶು ತಮ್ಮ ಪ್ರಸ್ತಾಪ ಎಲ್ಲ ಹೇಳಿದ್ರು. ಆರತಿ ಬಹಳ ಯೋಚನೆ ಮಾಡಿ, ನಿಜ ಹೇಳಬೇಕು ಅಂದರೆ ಮೇಷ್ಟ್ರು ನಾನು ಯಾರಿಗೂ ಕಾಲ್ ಶೀಟ್ ಕೊಡ್ತಾ ಇಲ್ಲ, ಮಗಳು ಹುಟ್ಟಿ ಒಂದು ವರ್ಷದವರೆಗೂ ಅವಳಿಗೆ ಅವಶ್ಯಕತೆ ನನಗಿರುತ್ತೆ, ಆದರೆ ನೀವು ಮೇಷ್ಟ್ರು ಬಂದು ಕೇಳ್ತಾ ಇದ್ದೀರಿ ಇಲ್ಲ ಅಂತ ಹೇಳೋದು ಹೆಂಗೆ ಕಷ್ಟ, ಏನು ಮುಖ್ಯ ಪಾತ್ರ ಅಲ್ಲ ಅಂತೀರಿ, 3 ದಿನದ ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ, 3 ದಿನದಲ್ಲಿ ನನ್ನ ಪೋರ್ಷನ್ ಏನಿದೋ ಅದು ತೊಗೊಂಬಿಡಿ ಅಂಥೇಳಿ ಆಯಿತು ಅಂತ ಒಪ್ಕೊಂಡು ಬಂದರು. ಈ ಸಿನಿಮಾಕ್ಕೆ ಸಿ ಅಶ್ವಥ್ ಮತ್ತು ರಾಜೀವ್ ತಾರಾನಾಥ್ ಸಂಗೀತ ನಿರ್ದೇಶನ, ಇವರಿಬ್ಬರು ಜೊತೆಗೆ ಸಂಗೀತ ನಿರ್ದೇಶನ ಮಾಡಿದಾಗ ಬಹುಶಃ ನನಗೆ ಗೊತ್ತಿರೋ ಏಕೈಕ ಸಿನಿಮಾ ಇದು. ರಾಜೀವ್ ತಾರಾನಾಥ್ ಸಿನಿಮಾದ ಬ್ಯಾಕ್ಗ್ರೌಂಡು ಬೇರೆ ಎಲ್ಲವನ್ನು ವರ್ಕ್ ಮಾಡ್ತಾಯಿದ್ರು. ಸಿ ಅಶ್ವಥ್ ಹಾಡುಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋರು. ಲಂಕೇಶ್ ಬಂದು ಹೇಳಿದ ಮೇಲೆ ಸಿ ಅಶ್ವಥ್, ಅಯ್ಯೋ ಆರತಿ ಹಾಕ್ಕೊಳ್ತೀರಾ, ಒಂದು ಹಾಡಿರಲಿ ಮೇಷ್ಟ್ರೆ. ಲಂಕೇಶಿಗೆ ಇಲ್ಲವಲ್ಲ, ಹಾಡು ಹಾಕೋಕೆ ಅದ್ರಲ್ಲಿ ಜಾಗವೇ ಇಲ್ಲ ಕಥೆನಲ್ಲಿ, ನೀವೇನು ಹಾಡು ಅಂತ ಕೇಳ್ತಾ ಇದ್ದೀರಾ ಅಂತ. ಸಿ ಅಶ್ವಥ್ ಇಲ್ಲ ಇಲ್ಲ ನಾನು ಮಾಡ್ತೀನಿ ಅಂತ ಹೇಳಿದ್ರು. ನೀವು ಕೇಳಿರ್ಬೋದು, ಬಹಳ ಜನಪ್ರಿಯವಾದ ಹಾಡು, ನೀನಿರುವುದು ನಿಜವಾದರೂ ನಿನ್ನ ಸಂಗ ಸಿಹಿಯಾದರೂ ಏಕಾಂಗಿ ನಾನು ಅಂಥೇಳಿ. ಇದು ಒಂದು ಚಿತ್ರಗೀತೆಯ ಸ್ವರೂಪಕ್ಕಿಂತ ಬಹಳ ಬೇರೆ ಥರದ ಹಾಡಿದು, ನಂಗೆ ಬಹಳ ಇಷ್ಟವಾದಂಥ ಹಾಡಿದು. ಇದನ್ನು ತುಂಬ ಚೆನ್ನಾಗೂ ಕೂಡ ಶೂಟ್ ಮಾಡಿದ್ದಾರೆ. 3 ದಿನ ಶೂಟಿಂಗು. ಅದನ್ನು ಲಂಕೇಶ್ ಅವರ ಟೀಕೆ ಟಿಪ್ಪಣಿಯಲ್ಲಿ ಬರ್ಕೊಂಡಿದ್ದಾರೆ ತುಂಬ ದೀರ್ಘವಾಗಿ. ತುಂಬ ಆರತಿ ಸೊಗಸಾಗಿ ಸಹಕರಿಸಿದ್ರು, ಯಾವ್ಯಾವ ಥರದಲ್ಲಿ ಅಭಿನಯ ಬೇಕೋ ಕೊಟ್ಟರು. ಕೊನೆಯ ದೃಶ್ಯದಲ್ಲಿ ಅವನು ಹೊರಟೋಗ್ತಾನೆ ನಾಯಕ, ಇನ್ನು ಇವಳು ಸಿಕ್ಕಲ್ಲ ಪರ್ಮನೆಂಟಾಗಿ. ಲಂಕೇಶ್ ಅವರ ಶೈಲಿಯಲ್ಲಿ ಒಂದೊಂದೂವರೆ ಪುಟ ಸಂಭಾಷಣೆಯನ್ನು ಬರೆದಿದ್ದರು. ಅದನ್ನು ನೋಡಿ ಆರತಿ ಹೇಳಿದ್ರು, ಮೇಷ್ಟ್ರೆ ಇದು ಬಹಳ ಭಾವುಕವಾದ ಸನ್ನಿವೇಶ, ಅವನು ಇನ್ನು ಲೈಫಲ್ಲಿ ಸಿಕ್ಕಲ್ಲ, ಇವಳಿಗೆ ಹೊರಟೋಗ್ತಾ ಇದ್ದಾನೆ, ನಾನು ಕಣ್ಣಲ್ಲಿ ತೋರಿಸ್ತೀನಿ ಇದನ್ನು, ನೀವೆಲ್ಲ ಈ ಡೈಲಾಗೆಲ್ಲ ಹಾಕ್ಬಿಡಿ ಇಲ್ಲಿ. ಲಂಕೇಶ್ ಒಂದು ಕ್ಷಣ ತಬ್ಬಿ, ಲಂಕೇಶ್ ಅಂತ ಲಂಕೇಶ್ ಭಾಳ ಪ್ರಸಿದ್ಧ ಬರಹಗಾರರು, ಅವರು ಒಂದೊಂದು ವಾಕ್ಯಕ್ಕೂ ಇವತ್ತಿಗೂ ಅರ್ಥ ಕಟ್ಟುವಂತಹ ಜಾಣ ಜಾಣೆಯರು ಇರುವ ನಾಡಿನಲ್ಲಿ ಆರತಿ ಹಿಂಗೆ ಹೇಳ್ತಾ ಇದ್ದಾರಲ್ಲ ಅಂತ ಲಂಕೇಶ್ ಸ್ವಲ್ಪ ತಡಬಡಿಯಿತು. ಲಂಕೇಶ್ ಒಂದು ಸಲ ಕೇಳಿದ್ರಂತೆ, ಅಮ್ಮ ಎಲ್ಲ ಕಣ್ಣಲ್ಲೇ ತೋರಿಸೋದಾದ್ರೆ ಬರಹಗಾರರು ನಾವು ಯಾಕಿರಬೇಕು, ಬರೀಬೇಕು ಅಂದರೆ. ಆರತಿ ಬಹಳ ಪರ್ಟಿಕ್ಯುಲರ್ ಹೇಳಿದ್ರು, ಮೇಷ್ಟ್ರೆ ಶಾರ್ಟ್ ತೊಗೊಳ್ಳಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ನೀವು ಮತ್ತೆ ಏನು ಬೇಕಾದರೂ ಮಾಡಿ, ಆದರೆ ಒಂದು ಅವಕಾಶ ಕೊಡಿ ನನಗೆ ಅಂತ ಹೇಳಿ. ಇದು ನನ್ನ ಮಾತಲ್ಲ, ಲಂಕೇಶೇ ಅವರು ಪತ್ರಿಕೆಯಲ್ಲಿ ಬರೆದಿದ್ದು. ಅಂತಹ ಅದ್ಭುತವಾದ ಅಭಿನಯ ಆರತಿ ಕೊಟ್ಟರು ಅಂತಂದರೆ ನಾವು ಬರಹಗಾರೆಲ್ಲ ಬರೆಯೋದೇ ವ್ಯರ್ಥ ಅಂತ ಅನ್ನಿಸ್ತು. ಅಭಿನಯದಲ್ಲಿ ಏನೆಲ್ಲ ತೋರ್ಸೋಕ್ಕೆ ಸಾಧ್ಯ ಇದೆ ಅದನ್ನು ನಾವು ಬರವಣಿಗೆಯಲ್ಲಿ ತೋರ್ಸೋಕ್ಕೆ ಸಾಧ್ಯ ಇಲ್ಲ. ಅಭಿನಯ ಬರವಣಿಗೆಗಿಂತ ಎಷ್ಟೋ ಪಟ್ಟು ಮೇಲು ಅಂತ ಹೇಳಿ ನನಗೆ ಅರ್ಥ ಆಗಿದ್ದು ಅವತ್ತು ಅಂತ ಹೇಳಿ. ನನಗೆ ಈ ಲಂಕೇಶ್ ದಾಖಲೆ ಮಾಡೋದನ್ನು ನೋಡುವಾಗ ಆರತಿ ಎಂಥ ಶ್ರೇಷ್ಠ ಕಲಾವಿದ ಇರಬೇಕು ಲಂಕೇಶ್ ಅಂತವ್ರ ಕೈಲಿ ಹೊಗಳಿಸ್ಕೋಬೇಕಾದ್ರೆ. ಇನ್ನೊಂದು ಬಹಳ ವಿಶಿಷ್ಟವಾದಂಥ ಸಿನಿಮಾ ಆರತಿ ಅಭಿನಯಿಸಿದ್ದು ಬಾಳು ಜೇನು ಅಂಥೇಳಿ. ಇದು ಬಾಲನ್ ಮತ್ತು ಕುಣಿಗಲ್ ನಾಗಭೂಷಣ ನಿರ್ದೇಶನ ಮಾಡಿದಂಥ ಸಿನಿಮಾ ಇದು. ಇದೊಂದು ತ್ರಿಕೋನ ಪ್ರೇಮದ ಕತೆ. ರಜನಿಕಾಂತ್ ಇದರಲ್ಲಿ ವಿಲನ್ನಾಗಿ ಅಭಿನಯಿಸಿದ್ದಾರೆ. ಮತ್ತು ಕುಣಿಗಲ್ ನಾಗಭೂಷಣ್ ಯಾವಾಗಲೂ ಹೇಳೋರು, ಇದೇ ರಜನಿಕಾಂತನ ನಾನು ಇಂಟ್ರೊಡ್ಯೂಸ್ ಮಾಡಿದಂಥ ಸಿನಿಮಾ ಅಂತ. ಹೌದು ಅನ್ನೋದಕ್ಕೆ ಒಂದು ಆಧಾರ ಏನು ಅಂದರೆ, ಈ ಸಿನಿಮಾ ಟೈಟ್ಲ್ ಕಾರ್ಡಲ್ಲಿ ಮಾತ್ರ ರಜನಿಕಾಂತ್ ಅಂತ ಇಲ್ಲ, ಶಿವಾಜಿರಾವ್ ಗಾಯಕ್ವಾಡ್ ಅಂತಲೇ ಇರುವ ಏಕೈಕ ಸಿನಿಮಾ ಇದೊಂದೇ ಅಂತ ಅನಿಸುತ್ತೆ. ಬಾಳು ಜೇನು ಮೊದಲು ಶುರುವಾಯಿತು, ಆಮೇಲೆ ಕಥಾಸಂಗಮ ಶುರುವಾಯಿತು. ಅದ್ರ ಮೊದಲು ಕಥಾಸಂಗಮ ಮುಗೀತು. ಹಾಗಾಗಿ ಕಥಾಸಂಗಮದಿಂದ ಮತ್ತೆ ರಜನಿಕಾಂತ್ ದೊಡ್ಡ ಕಲಾವಿದರಾದರು. ಬಾಳು ಜೇನು ನಂತರ ತೆರೆಗೆ ಬಂತು. ಬಾಳು ಜೇನಲ್ಲಿ ಕೂಡ ರಜನಿಕಾಂತ್ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಮತ್ತು ಇದರಲ್ಲಿ 3 ಜನ ಕೂಡ, ನೀವು ಆ ಸಿನಿಮಾ ನೋಡಿದ್ರೆ ಆರತಿ, ಗಂಗಾಧರ್, ರಜನಿಕಾಂತ್ 3 ಜನ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. KSL ಸ್ವಾಮಿಯವರು ನಿರ್ದೇಶನ ಮಾಡಿದಂತಹ ಬಹಳ ವಿಶಿಷ್ಟವಾದಂತಹ ಸಿನಿಮಾ ಮಾಗಿಯ ಕನಸು. ಅದು ಆ ಕಾಲಕ್ಕೆ ತುಂಬ ದೊಡ್ಡ ಹೆಸರನ್ನು ಮಾಡಿತ್ತು. ಮತ್ತು ಕಾಕೋಳ್ ಸರೋಜರಾವ್ ಅವರ ಕಾದಂಬರಿಯನ್ನು ಆಧರಿಸಿದಂತಹ ಸಿನಿಮಾ ಇದು. ಬುಡಕಟ್ಟು ಜನಾಂಗದಿಂದ ಬಂದಂಥ ಒಬ್ಬಳು ಕಲಾವಿದೆ ಬರಹಗಾರ್ತಿಯಾಗಿ ಬರೋದು, ಈ ಥರದ ಒಂದು ಬಹಳ ವಿಭಿನ್ನವಾದಂಥ ಕಲೆ. ಈ ಮಾಗಿಯ ಕನಸು ಸಿನಿಮಾಕ್ಕೆ ಎರಡು ಬಹಳ ವಿಶಿಷ್ಟವಾದ ಸಂಗತಿ ಇದೆ. ಒಂದು, ಕನ್ನಡದ ಇಬ್ಬರು ಗೀತರಚನೆಕಾರರನ್ನು ಪರಿಚಯ ಮಾಡಿದಂಥ ಸಿನಿಮಾ ಇದು. ಇದರಲ್ಲಿ ಬಂದಿದೆ ಬದುಕಿನ ಬಂಗಾರದ ದಿನ ಬರೆಯುವ ಮೂಲಕ ದೊಡ್ಡರಂಗೇಗೌಡರು ಚಲನಚಿತ್ರಕ್ಕೆ ಬಂದರು. ನೀನೇ ನನ್ನ ಕಾವ್ಯಕನ್ನಿಕೆ ಬರೆಯುವ ಮೂಲಕ MN Vyasarao ಪರಿಚಯವಾದರು. ಇವರಿಬ್ಬರೂ ಕೂಡ ಮುಂದೆ ಬಹಳ ಬಹಳ ದೊಡ್ಡ ಗೀತರಚನೆಕಾರರಾಗಿ ಇದರಲ್ಲಿ ಆರತಿ ರಾಧಾ ಅನ್ನೋ ಪಾತ್ರವನ್ನು ಮಾಡಿದ್ದಾರೆ. ಇದು ನಾನು ಸಲ ಕುತೂಹಲಕ್ಕೆ ಆರತಿ ಅವರನ್ನೇ ಕೇಳಿದ್ದೆ, ನೀವು ಸುಮ್ಮನೆ ಆರತಿಯವ್ರ ಸಿನಿಮಾ ಲೀಸ್ಟಲ್ಲಿ ತಗೊಂಡು ನೋಡಿ, ಹೆಚ್ಚಿನ ಸಿನಿಮಾದಲ್ಲಿ ರಾಧಾ ಅಂತ ಅವ್ರ ಹೆಸರಿದೆ. ಅದು ಯಾಕೆ ಮೇಡಮ್ ನಿಮ್ಮನ್ನೆಲ್ಲ ರಾಧಾ ಅಂತಲೇ ಕರೀತಾ ಇದ್ರು ಅಂದರೆ ಅವರು ತುಂಬ ನಗ್ತಾ ಹೇಳಿದರು, ಅದೇ ರಾಧನ್ ಕೃಷ್ಣ ಸಿಗಲಿಲ್ವಲ್ಲ ಹಾಗೆ ಇದು ಅಂತ. ಅದ್ರ ಬಗ್ಗೆ ತುಂಬ ಚರ್ಚೆ ನಾನು ಮಾಡೋಕ್ಕೋಗಲ್ಲ. ಆದರೆ ಈ ಸಿನಿಮಾದಲ್ಲಿ ಕೂಡ ರಾಧಾ ಅವರ ಹೆಸರು. ಈ ಸಿನಿಮಾದಲ್ಲಿ ಆಗಾಗ ಪದ್ಯಗಳನ್ನು ಬರೆಯೋದು, ಈ ಥರದ್ದನ್ನು ಮಾಡೋದಕ್ಕೆ, ಪದ್ಯಗಳನ್ನು ಬರೆಯೋದಕ್ಕಾಗಿ ಚಂದ್ರಶೇಖರ್ ಕಂಬಾರನ್ನು KSL ಸ್ವಾಮಿ ಕರ್ಕೊಂಬಂದಿರು. ಚಂದ್ರಶೇಖರ್ ಕಂಬಾರು ತುಂಬ ಪುಟ್ಟ ಪುಟ್ಟ ಕವನಗಳನ್ನು ಈ ಸಿನಿಮಾಕ್ಕಾಗೆ ಬರ್ಕೊಟ್ಟಿದ್ದಾರೆ. ಇದೊಂದು ಬಹಳ ವಿಶಿಷ್ಟವಾದಂಥ ಪ್ರಯೋಗ. ಆಮೇಲೆ ಶಿವರಾಮ್ ಅವರು ಬಹಳ ಗಂಭೀರವಾದಂಥ ಪಾತ್ರವನ್ನು ಮಾಡಿದಂಥ ಸಿನಿಮಾ ಇದು. ಮಾಗಿಯ ಕನಸು ತುಂಬ ದೊಡ್ಡ ಪ್ರಮಾಣದಲ್ಲೇ ಹಿಟ್ಟಾಯಿತು. ಆರತಿಯವರು ಕೂಡ ಸಾಕಷ್ಟು ಹೆಸರನ್ನು ತಂದುಕೊಟ್ಟಂತಹ ಸಿನಿಮಾ ಇದು. ಇನ್ನೊಂದು ಭಕ್ತಿ ಸಿನಿಮಾ ಅಂದ ಕೂಡಲೇ ನಮಗೆ ನೆನಪಾಗುವಂಥ ಸಿನಿಮಾ ಭಕ್ತ ಸಿರಿಯಾಳ. ಬಹಳ ಆಸಕ್ತಿಕರ ಸಂಗತಿ ಏನು ಅಂತಂದರೆ, ಭಕ್ತ ಸಿರಿಯಾಳ ಚಂದ್ರಲಾಲ್ ಜೈನ್ ಅವರು ನಿರ್ಮಾಣ ಮಾಡಿದಂಥ ಸಿನಿಮಾ. ಅವರು ಹುಣಸೂರು ಕೃಷ್ಣಮೂರ್ತಿ ಹತ್ರ ಬಂದಾಗ ಹುಣಸೂರು ಕೃಷ್ಣಮೂರ್ತಿಯವರೇ ಹೇಳಿದ್ರಂತೆ, ನಾನು ಸಂಭಾಷಣೆ ಹಾಡು ಬರ್ಕೊಡ್ತೀನಪ್ಪ, ಇದು ಯಾಕೋ ಭಕ್ತಿ ಸಿನಿಮಾಗಳ ಕಾಲ ಅಲ್ಲ, ನೀನು ಅದನ್ನು ತರಬೇಡ ನೀನು ಅಂತ. ಚಂದ್ರಲಾಲ್ ಜೈನ್ ಮಾಡೇ ಮಾಡ್ತೀನಿ ಮಾಡೇ ಮಾಡ್ತೀನಿ ಮಾಡೇ ಮಾಡ್ತೀನಿ ಅಂದರೆ ಆಯಿತು ಮಾಡ್ಕೊ ಹೋಗು ಅಂಥೇಳಿ ಮಾಡಿದಂಥ ಸಿನಿಮಾ ಇದು. ಇದು ಸರಿಸುಮಾರು 7.5 ಲಕ್ಷದಲ್ಲಿ ಮುಗಿದಂಥ ಸಿನಿಮಾ ಆ ಕಾಲಕ್ಕೆ 3 ಕೋಟಿಯಷ್ಟು ದೊಡ್ಡ ಮೊತ್ತವನ್ನು ಸಂಪಾದಿಸ್ತು. ಕನ್ನಡ ಮಾತ್ರ ಅಲ್ಲ, ಹಿಂದಿ, ತೆಲುಗು, ತಮಿಳು ಮೂರೂ ಭಾಷೆಯಲ್ಲಿ ಡಬ್ ಆಗಿದ್ದು ಬಹಳ ಯಶಸ್ಸನ್ನು ಪಡೀತು. ಲೋಕೇಶ್ ಎಷ್ಟು ಅದ್ಭುತವಾದ ಅಭಿನಯ ಕೊಟ್ಟಿದ್ದಾರೋ, ಆರತಿ ಕೂಡ ಅಷ್ಟೇ ಅದ್ಭುತವಾದ ಅಭಿನಯ ಕೊಟ್ಟಿದ್ದಾರೆ. ಈ ಸಿನಿಮಾ ಇತಿಹಾಸ ನೋಡಿದ್ರೆ ನಿಮಗೆ ಮೊದಲನೇ ದಿನ ಥಿಯೇಟ್ರಲ್ಲಿ ಜನನೇ ಇಲ್ಲ, ಈ ಸಿನಿಮಾ ಓಡುತ್ತೋ ಇಲ್ವೋ ಅಂಥೇಳಿ. ಹಾಗಾಗಿ ಚಂದೂಲಾಲ್ ಜೈನು ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಇದಕ್ಕೆ ಟ್ಯಾಕ್ಸ್ ಫ್ರೀ ಮಾಡಿಕೊಡಿ, ನಾವು ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀನಿ ಅಂಥೇಳಿ 100% ಟ್ಯಾಕ್ಸ್ ಫ್ರೀ ತೊಗೊಂಡು ಬಂದರು. ಎರಡನೇ ವಾರದಿಂದ ಸಿನಿಮಾ ಓಡೋದಕ್ಕೆ ಶುರುವಾಯಿತು. ನಾನು ತುಂಬ ಸಲ ಯೋಚನೆ ಮಾಡೋದು ಅಂದರೆ, ಅವಾಗ ಹಿಂಗೆ 2 ವಾರ ತಡ್ಕೊಂಡ್ರೆ ಸಿನಿಮಾ ಗೆಲ್ಲೋಕ್ಕೆ ಸಾಧ್ಯತೆ ಇತ್ತು. ಈಗಿನ ಪೈಪೋಟಿಯಲ್ಲಿ 2 ವಾರ ತಡ್ಕೊಳ್ಳೋಕೆ ಯಾವ ಸಿನಿಮಾನೂ ಇರಲ್ಲ, ಯಾಕಂದ್ರೆ 3 ದಿನಕ್ಕೆ ಹೊರಟೋಗ್ತಾ ಇರುತ್ತೆ. ಈ ಸಿನಿಮಾ ದೊಡ್ಡ ಪ್ರಮಾಣದ ಯಶಸ್ಸನ್ನು ಪಡೀತು. ಇದರಲ್ಲಿ ಶಿವಶಿವ ಎಂದರೆ ಭಯವಿಲ್ಲ ಹಾಡಂತೂ ಇವತ್ತಿಗೂ ಬಹಳ ಪ್ರಸಿದ್ಧವಾಗಿದೆ. ನನಗೆ ಇದರಲ್ಲಿ ಕೊನೆಯ ದೃಶ್ಯದಲ್ಲಿ ಆರತಿ ತುಂಬ ಅದ್ಭುತವಾದ ಅಭಿನಯ ಕೊಟ್ಟಿರ್ತಕ್ಕಂಥದ್ದು. ಮಗನನ್ನೇ ಕೊಂದು ಅವನು ಬಂದವನಿಗೆ ಬಡಿಸ್ಬೇಕು. ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ ಶಿವನೇ ಗತಿ ಇಂದು ಅಂತ ಒಂದು ಹಾಡಿದೆ. ಅದರಲ್ಲಿ ಒಂದು ಸಾಲು ಬರುತ್ತೆ, ಸುರಿಸುವಂತಿಲ್ಲ ಕಣ್ಣೀರು ಅಂಥೇಳಿ. ಅವನು ಹೇಳಿರ್ತಾನೆ, ನೀವು ಆ ಮಗನ ತಲೆ ಜಜ್ಬೇಕಾದ್ರೆ ನೀವು ಅಳಬಾರ್ದು ಅಂತ ಹೇಳಿರ್ತಾನೆ ಅವನು. ಆ ಸಾಲಿಗೆ ಆರತಿ ಎಂತಹ ಅಮೋಘವಾದ ಅಭಿನಯ ಕೊಟ್ಟಿದ್ದಾರೆ ಅಂತಂದರೆ, ಅವರು ಬಹುಶಃ ಯಾಕೆ ಶ್ರೇಷ್ಠ ಕಲಾವಿದೆ ಅಂತ ಅನ್ನೋದಕ್ಕೆ ಅದು ದೊಡ್ಡ ಉದಾಹರಣೆ ಅಂತ ಹೇಳ್ಬೋದು. TS Nagabharana ಅವರ ಬಂಗಾರದ ಜಿಂಕೆ ಬೇರೆ ಬೇರೆ ಥರದಲ್ಲಿ ಹೆಸರಾದಂತಹ ಸಿನಿಮಾ ಅದು. ಬಂಗಾರದ ಜಿಂಕೆಯಲ್ಲಿ ಭಾರತಿ ಹಿಂದಿನ ಜನ್ಮದ ಹೆಂಡತಿ, ಆರತಿ ಈ ಜನ್ಮದ ಪ್ರೇಯಸಿ, ಈ ಥರದ ಒಂದು ಜನ್ಮ ಜನ್ಮಾಂತರದ ಕಥೆಯನ್ನು ಮಾಡಿದರು. ಮುಖ್ಯವಾಗಿ ನೆನಪು ಮಾಡ್ಕೊಳ್ಬೇಕಾಗಿದ್ದು BKS Varma ಅವರ ಬಂಗಾರದ ಜಿಂಕೆಯನ್ನು ಅವರು ಮಧುಗಿರಿ ಬೆಟ್ಟದಲ್ಲಿ ರೂಪಿಸಿದ ಕ್ರಮ. ನಿಮಗೆ ಕೊನೆಯ ದೃಶ್ಯ ಬಂಗಾರದ ಜಿಂಕೆ ಕಳಚಿ ಬೀಳುತ್ತೆ. ಬೀಳುವಾಗ ಅವರು ಎಲ್ಲ ಕ್ಯಾಮ್ರಾಮೆನ್ನು ಎಲ್ಲ ಬಹಳ ಖುಷಿಯಾಗಿ ಅದನ್ನು ನೋಡ್ತಾ ಇರ್ತಾರೆ. ಅಂದರೆ ಎಷ್ಟು ಒಳ್ಳೆ ಸೀನ್ ಬರ್ತಾ ಇದೆ, ಅದಕ್ಕೆಲ್ಲ ಬೀಳುಳಿ ಬೀಳುತ್ತೆ ಅಂತ ಆರತಿ ಹೇಳಿದ್ರಂತೆ, ನಿಮ್ಮ ತಲೆ ಮೇಲೆ ಬೀಳುತ್ತದೆಲ್ಲ, ಹಿಂದಕ್ಕೆ ಬನ್ನಿ ನೀವು ಇವಾಗ ಅಂತೇಳಿ. ಆದರೆ ಯಾರಿಗೂ ಅದು ಅಷ್ಟೇ ಎತ್ತರದಿಂದ ಇಲ್ಲಿವರೆಗೆ ಬರ್ಬೋದು ಅನ್ನೋ ಕಲ್ಪನೆ ಇರಲಿಲ್ಲ. ಬಟ್ ಆರತಿ ಏನು ಗೆಸ್ ಮಾಡಿದ್ರು ಅದು ನಿಜ ಆಯಿತು. ಯಾಕೆಂದರೆ ಇವ್ರು ಕ್ಯಾಂಟೀನಲ್ಲಿ ಊಟದ ತಟ್ಟೆ ಮೇಲೆ ಆ ತಲೆ ಬಂದು ಕರೆಕ್ಟಾಗಿ ಬೀಳ್ತಂತೆ. ಆಮೇಲೆ ಅದನ್ನು ನಾಗಾಭರಣ ನೆನಪು ಮಾಡ್ಕೊಳ್ಳೋವಾಗ ಹೇಳೋರು, ಅದು ಆರತಿಗೆ ಈ ಥರದ ಟೈಮ್ ಸೆನ್ಸ್ ತುಂಬ ಚೆನ್ನಾಗಿತ್ತು. ಯಾವ ಜಾಗದಲ್ಲಿ ನಿಂತ್ಕೊಂಡ್ರೆ ಕ್ಯಾಮ್ರಾದಲ್ಲಿ ನಾನು ಹೆಂಗೆ ಕಾಣಿಸ್ತೀನಿ, ಯಾವ ಕ್ಯಾಮ್ರಾದಲ್ಲಿ ನಿಂತರೆ ಶ್ಯಾಡೋ ಬರುತ್ತೆ, ವಾಯ್ಸ್ ರೆಕಾರ್ಡಿಂಗ್ ಹೆಂಗಿರಬೇಕು, ಇದ್ರ ಬಗ್ಗೆ ಅವರಿಗೆ technically she is very sound. ತುಂಬ ಜನ ನನಗೆ ರಾಜನ್ ಸಿಂಗ್ ಬಾಬುನ ಈ ಮಾತು ಹೇಳಿದ್ದಾರೆ, ಆರತಿ ಬಹಳ ಒಳ್ಳೆ ನಿರ್ದೇಶಕಿ ಆಗ್ಬೋದಾಗಿತ್ತು, ಯಾಕೆಂದರೆ ಟೆಕ್ನಾಲಜಿ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಅಂಥೇಳಿ. ಅವರು ಬಹಳ ಏನೇನೋ ಆಗಬಹುದಾಗಿತ್ತು ಅವರು ಚಿತ್ರರಂಗವನ್ನು ಬಿಟ್ಟು ಹೋಗದೆ ಹೋಗಿದರೆ. ಇನ್ನೊಂದು ಆರತಿಯವರ ಬಹಳ ಸುಪ್ರಸಿದ್ಧವಾದಂತಹ ಸಿನಿಮಾ ನ್ಯಾಯ ಎಲ್ಲಿದೆ. ಇದು SA Chandrashekhar ಅವರು ಈ ಸಿನಿಮಾನ ನಿರ್ದೇಶನ ಮಾಡಿದ್ದು. ಇದರಲ್ಲಿ ಆರತಿ ಮತ್ತು ಶಂಕರ್ನಾಗ್ ಅಕ್ಕ ತಮ್ಮ.
ತನ್ನ ತಂದೆಯ ಸಾವಿಗೆ ಸೇಡ್ ತೀರಿಸ್ಕೊಳ್ಬೇಕು. ಒಂದು ಆರತಿ ದುರ್ಗಾ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಅವಳು ಸೇಡ್ ತೀರಿಸ್ಕೊಳಕ್ಕೆ ಹೋಗ್ತಾಳೆ. ಶಂಕರ್ ನಾಗು ನ್ಯಾಯ ನೀತಿಯಿಂದ ಆಗಲ್ಲ ಅಂತ ಹೇಳಿ ಮಾಡ್ತಾನೆ. ಕೊನೆ ಎರಡು ಕೊಲೆ ಹೀಗೆ ಮಾಡ್ತಾನೆ. ಮೂರನೇ ಕೊಲೆಯನ್ನು ಆರತಿ ಕಣ್ಮುಂದೆ ಮಾಡ್ತಾನೆ ಅವನು, ಆದರೆ ಅದನ್ನು ಪ್ರೂವ್ ಮಾಡೋಕ್ಕಾಗಲ್ಲ ಆರತಿಗೆ. ಈ ಥರದ್ದು ಬಹಳ ವಿಭಿನ್ನವಾದಂಥ ಕತೆ, ಲವಲವಿಕೆಯಿಂದ ಕತೆ. ಇದರಲ್ಲಿ ಇದು ದ್ವಾರಕೀಶ್ ಅವರು ನಿರ್ಮಾಣ ಮಾಡಿದಂಥ ಸಿನಿಮಾ ಇದು. ದ್ವಾರಕೀಶ್ ಇದರಲ್ಲಿ ಒಂದು ಬಹಳ ವಿಶಿಷ್ಟವಾದ ಪಾತ್ರ, ದ್ವಾರಕೀಶ್ ಮಾಡಿದ ಪಾತ್ರಗಳಲ್ಲೆಲ್ಲ ಬಹಳ ವಿಭಿನ್ನವಾದಂಥ ಪಾತ್ರ ಇದು. ನ್ಯಾಯ ಎಲ್ಲಿದೆ ಹಾಡು ಕೂಡ ಬಹಳ ಪ್ರಸಿದ್ಧವಾಗಿದ್ದು. ಈ ಸಿನಿಮಾದ ಕೋರ್ಟ್ ವಿವಾದ ನಿಮಗೆ ಗೊತ್ತಿರಬೇಕು. ಅದರಲ್ಲಿ ಯಾರೇ ಕೂಗಾಡರಿ ಹಾಡನ್ನು ಬಳಸ್ಕೊಳ್ತಾರೆ. ಅವನು ಎಲ್ಲ ರೆಕಾರ್ಡ್ ಮಾಡಿದ್ದೀನಿ ಅಂತ ಹೇಳಿ ಟೇಪ್ ರೆಕಾರ್ಡ್ ಹಾಕಿದ್ರೆ ಯಾರೇ ಕೂಗಾಡಲಿ ಹಾಡು ಬರ್ತಾ ಇರುತ್ತೆ. ಇದು ಕನ್ನಡ ಚಿತ್ರರಂಗದಲ್ಲಿ ಮೊಟ್ಟ ಮೊದಲು ಕಾಪಿರೈಟ್ಗೆ ಕೋರ್ಟ್ಗೆ ಹೋದಂಥ ಸಂದರ್ಭ ಇದು. ಒರಿಜಿನಲ್ ಸಿನಿಮಾದ ನಿರ್ಮಾಪಕರು, ಸಂಪತ್ ಕೆ ಸವಾಲ್ ನಿರ್ಮಾಪಕರು ನಮ್ಮ ಅನುಮತಿ ಇಲ್ಲದೆ ಇದನ್ನು ಬಳಸ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಕೋರ್ಟಲ್ಲಿ ಅದು ಬಹಳ ದಿನ ಜಗ್ಗಾಡ್ತು ಕೂಡ. ಅದು ಮುಂದೆ ಸಿನಿಮಾ ತೆಗಿಬೇಕಾದ್ರೆ ಇಂಥ ವಿಷಯಗಳಲ್ಲೆಲ್ಲ ಎಚ್ಚರಿಕೆ ಇಟ್ಕೋಬೇಕು ಅನ್ನೋದಂತೂ ಇದು ಪ್ರೂವ್ ಆಯಿತು. ಆರತಿಯವರು 100ನೇ ಸಿನಿಮಾ ಗಡಿಗೆ ಬಂದಾಗ ಯಾವ ಸಿನಿಮಾ ಮಾಡಬೇಕು ಅಂತ ಹೇಳಿ ಬಹಳ ದೊಡ್ಡ ಚರ್ಚೆ ಎಲ್ಲ ಕಡೆಯಿಂದ ಬಂತು. ಪತ್ರಿಕೆಗಳಲ್ಲಿ ಕೂಡ ಎಲ್ಲ ಲೇಖಕರು ಅವರು ಸಂಸಾರಿಕ ಸಿನಿಮಾ ಮಾಡಲಿ, ದೇವ್ರ ಸಿನಿಮಾ ಮಾಡಲಿ, ಈ ಥರ ಸಿನಿಮಾ ಮಾಡಲಿ ಅಂಥೇಳಿ ಆರತಿಯವರು 100ನೇ ಸಿನಿಮಾ ನಾನು ಮಾಡ್ತೀನಿ ಅಂತ ಹೇಳಿ ಅಜಂತ ರಾಜು, AR Raju ಅವರು ಘೋಷಣೆ ಮಾಡಿಬಿಟ್ಟಿದ್ರು. ಆರತಿಯವರ ಸೋದರ NS Dhananjaya ಅಥವಾ ದತ್ತು ನಿರ್ದೇಶನ ಮಾಡ್ತಾರೆ ಅಂತ ಆಯಿತು. ಆರತಿನೇ ಸತಿ ಸಕ್ಕುಬಾಯಿ ಕಥೆಯನ್ನು ಆಯ್ಕೆ ಮಾಡ್ಕೊಳ್ತಾರೆ. ಕನ್ನಡದಲ್ಲಿ ಸತಿ ಸಕ್ಕುಬಾಯಿ ಓಡೋದು ಕಷ್ಟ, ಅದು ಮರಾಠಿ ಕತೆ ಅಂತ ಹೇಳಿ ಒಂದು ಸಣ್ಣ ಅನುಮಾನ ಇತ್ತು. ಆದರೆ ಅದು ಎಲ್ಲರ ನಿರೀಕ್ಷೆಯನ್ನು ಮೀರಿ ತುಂಬ ಅದ್ಭುತವಾಗಿ ಹೋಯಿತು. ಹೇ ಪಾಂಡುರಂಗ ಪ್ರಭು ವಿಠಲ ಹಾಡು ಕೂಡ ಭಾಳ ಪ್ರಸಿದ್ಧವಾಯಿತು. ಶ್ರೀನಾಥ್ ಮತ್ತು ಉಮಾಶಂಕರ್ ಈ ಸಿನಿಮಾದಲ್ಲಿ ಬಹಳ ಪ್ರಮುಖ ಪಾತ್ರದಲ್ಲಿದ್ದರು. ಆರತಿ ಥೇಟ್ ಮರಾಠಿಯ ಹೆಣ್ಣಿನಂತೆ ಮೂಗಿಗೆ ನತ್ತು, ಕಚ್ಚೆ ಸೀರೆ, ಮಡಿ ಇದನ್ನೆಲ್ಲ ತುಂಬ ಅದ್ಭುತವಾಗಿ ಅಭಿನಯಿಸಿದರು. ಕೆಲವರು ಎಷ್ಟೋ ಜನ 100ನೇ ಸಿನಿಮಾ ಯಾವುದು ಅಂತಂದರೆ ಮರ್ತು ಹೋಗುವಂಥ ಇರುತ್ತೆ. ಆದರೆ ಆರತಿಯವರ 100ನೇ ಸಿನಿಮಾ ಸತಿ ಸಕ್ಕುಬಾಯಿ ತುಂಬ ಅದ್ಭುತವಾದ ಅಭಿನಯ ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕೂಡ ಕಾಣ್ತು. ಆರತಿಯವರ ಇನ್ನಷ್ಟು ವಿಶಿಷ್ಟ ಸಿನಿಮಾಗಳ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ.